ಪೆಟ್ರೋಲ್ ಹಾಗೂ ಡೀಸೆಲ್ ದರವನ್ನು ಏರಿಕೆ ಹಲೋ ಪೆಟ್ರೋಲ್ ಹಾಗೂ ಡೀಸೆಲ್ ದರವನ್ನು ಏರಿಕೆಯನ್ನು ಖಂಡಿಸಿ ಇವತ್ತಿನ ದಿವಸ ಭಾರತೀಯ ಜನತಾ ಪಕ್ಷ rayabag ಮಂಡಲ ವತಿಯಿಂದ ಬೃಹತ್ ಪ್ರತಿಭಟನೆಯನ್ನು ಕೈಗೊಳ್ಳಲಾಗಿದೆ. ಏರಿಕೆ ಮಾಡುತ್ತಿರುವ ಕಾಂಗ್ರೆಸ್ ಸರ್ಕಾರಕ್ಕೆ, ರೈತರಿಗೆ ತಂದು ಕೊಟ್ಟ ಕಾಂಗ್ರೆಸ್ ಸರ್ಕಾರಕ್ಕೆ.
करणार ಮನವಿ देताला फोटो घ्या माणसं घे घेऊन काय करणार आहे? आम्ही अजून व्हिडिओ काढून घेतो.
ಎಲ್ಲರಿಗೂ ಶುಭ ಮುಂಜಾನೆ. ತಾವೆಲ್ಲರೂ ಸುಮಾರು ಒಂದು ವರ್ಷದಿಂದ ಈ ಸರ್ಕಾರದ ದುರಾಡಳಿತವನ್ನು ನೋಡ್ತಾ ಇದ್ದೀರಿ. ಈ ಒಂದು ವರ್ಷದ ಹಿಂದೆ ಎಲ್ಲರಿಗೂ ಗ್ಯಾರಂಟಿಗಳನ್ನ ಕೊಡ್ತೇವಂತ ಕೊಡ್ತಂತ ಹೇಳಿ ನನಗೂ ಫ್ರೀ, ನಿನಗೂ ಫ್ರೀ, ಎಲ್ಲರಿಗೂ ಫ್ರೀ, ಕಾಕಾ ಫ್ರೀ, ಅವ್ರು ಫ್ರೀ ಅಂತ ಯಾವುದೇ ಒಂದು ಅಭಿವೃದ್ಧಿ ಕೆಲಸ ಆಗ್ತಾ ಇಲ್ಲ. ಅವರದೇ ಪಕ್ಷದ ಶಾಸಕರು ಸಹ ಇವೆಲ್ಲ ಗ್ಯಾರಂಟಿಗಳನ್ನ ಬಂದ್ ಮಾಡ್ರಿ, ಅಭಿವೃದ್ಧಿ ಕೆಲಸ ಮಾಡ್ರಿ ಅಂತ ಹೇಳ್ತಿರುವಾಗ ಅದು ಸ್ಪಷ್ಟವಾಗಿ ಎಲ್ಲರಿಗೂ ಆಗ್ತದೆ. ಅಭಿವೃದ್ಧಿ ಪಡಿಸುವಂತ ಸರ್ಕಾರ ಅಲ್ಲ ಈ ಸರ್ಕಾರ, ರೈತರನ್ನ ಈ ಜನರನ್ನ ಹಿಂದೆ ಹಾಕುವಂತ ಸರ್ಕಾರ. ಈಗ ಸುಮಾರು ಇಪ್ಪತ್ತು ದಿವಸಗಳಿಂದ ತಾವೆಲ್ಲರೂ ಎಲ್ಲ ಪತ್ರಿಕೆಗಳಲ್ಲಿ, ಟಿವಿಗಳಲ್ಲಿ ನೋಡಿದ್ದೀರಿ. ಎಸ್ ಸಿ ಎಸ್ ಟಿ ಆ ಫಂಡನ್ನು ಯಾವ ರೀತಿಯಾಗಿ ಅವರು ದುರುಪಯೋಗ ಪಡಿಸಿಕೊಂಡಿದ್ದಾರೆ, ಯಾವ ರೀತಿಯಾಗಿ ಸರ್ಕಾರದ ಹಣವನ್ನ, ಪಬ್ಲಿಕ್ ಹಣವನ್ನ ಅವರು ಉಪಯೋಗ ಮಾಡ್ತಾ ಇದ್ದಾರೆ, ಅದರಿಂದ ಎಷ್ಟು ಜನಕ್ಕೆ ತೊಂದರೆ ಆಗ್ತಾ ಇದೆ ಅಂತ ತಮ್ಗೆಲ್ಲರಿಗೂ ಅನುಭವ ಆಗಿದೆ. ಆ ನಿಟ್ಟಿನಲ್ಲಿ ಈಗ ತಾನೇ ಅವರು ಪೆಟ್ರೋಲ್ ಮತ್ತು ಡೀಸೆಲ್ ದರಗಳನ್ನ ಹೆಚ್ಚು ಮಾಡಿ, ಪೆಟ್ರೋಲ್ ಮೂರು ರೂಪಾಯಿ ಹಾಗೂ ಡೀಸೆಲ್ ಮೂರುವರೆ ರೂಪಾಯಿಗಳನ್ನು ಹೆಚ್ಚು ಮಾಡಿ ಈ ರೈತರ ಮೇಲೆ ಭಾರವನ್ನು ಹಾಕ್ತಾ ಇದ್ದಾರೆ. ನಾವೆಲ್ಲರೂ ಇದರಿಂದ ತೊಂದರೆಗೊಳಗಾಗ್ತೇವೆ, ನುಕ್ಸಾನ ಆಗ್ತಾ ಇದೆ. ಇದನ್ನ ಸರಿಪಡಿಸಿಕೊಳ್ಬೇಕು. ತಕ್ಷಣ ಸಿದ್ದರಾಮಯ್ಯ ಎಚ್ಚರಗೊಂಡು ತಾವು ಈ ಮೂರು ರೂಪಾಯಿ ಮತ್ತು ಮೂರುವರೆ ರೂಪಾಯಿಯನ್ನು ಡೀಸೆಲ್ ಮತ್ತು ಪೆಟ್ರೋಲ್ ಮಾಡಿದಿರಲ್ಲ, ಇದನ್ನ ಹಿಂತೆಗೆದು ಪಡೆದುಕೊಳ್ಳಬೇಕು. ಅದೇ ರೀತಿಯಾಗಿ ಬೀಜಗಳ ಬೆಲೆಯನ್ನು ಸಹ ಹೆಚ್ಚು ಮಾಡಿದರು, ಆಮೇಲೆ ಸ್ಟ್ಯಾಂಪ್ ಡ್ಯೂಟಿ ಸಹ ಹೆಚ್ಚು ಮಾಡಿದರು, ಆಮೇಲೆ ಉಳಿದ ಪದಾರ್ಥಗಳ ಬೆಲೆಯೂ ಸಹ ಹೆಚ್ಚಾಗ್ತಾ ಇದೆ. ತಾವು ಕೊಟ್ಟಂತ ಮಾತು ಒಂದು ನಡೀತಾ ಇಲ್ಲ. ಆ ನಿಟ್ಟಿನಲ್ಲಿ ತಮ್ಮ ಸರ್ಕಾರ ಸಂಪೂರ್ಣವಾಗಿ ವಿಫಲವಾಗಿದೆ. ಆ ನಿಟ್ಟಿನಲ್ಲಿ ತಾವೇನು ಇವತ್ತು ಮಾಡ್ತಾ ಇದ್ದೀರ ಅಂತ ಬೆಲೆಗಳನ್ನ ನಿಗದಿಟ್ಟುಕೊಂಡು ಅವುಗಳನ್ನೆಲ್ಲ ಹಿಂದೆ ಪಡೆಯಲು ಈ ವೇದಿಕೆ ಮುಖಾಂತರ ನಾನು ಸರ್ಕಾರಕ್ಕೆ ಒತ್ತಾಯ ಪಡಿಸುತ್ತೇನೆ.
ರೈತ ವಿರೋಧಿ ಕಾಂಗ್ರೆಸ್ ಸರ್ಕಾರಕ್ಕೆ, ರೈತ ವಿರೋಧಿ ಕಾಂಗ್ರೆಸ್ ಸರ್ಕಾರಕ್ಕೆ.
ಇವತ್ತಿನ ದಿವಸ ರಾಯಬಾಗ್ ಮಂಡಲದಿಂದ ರಾಜ್ಯ ಕಾಂಗ್ರೆಸ್ ಸರ್ಕಾರ ವಿರುದ್ಧ ಪೆಟ್ರೋಲ್ ಹಾಗೂ ಡೀಸೆಲ್ ದರ ಹೆಚ್ಚು ಮಾಡೋದಕ್ಕಾಗಿ ಬೃಹತ್ ಪ್ರತಿಭಟನೆಯನ್ನು ಹಮ್ಮಿಕೊಂಡಿದ್ದೇವೆ. ಈ ಕಾಂಗ್ರೆಸ್ ಸರ್ಕಾರ ಬಂದು ಒಂದು ವರ್ಷ ಆಗೈತಿ. ಈ ಒಂದು ವರ್ಷದಾಗ ಮಾಡಿದ ಸಾಧನೆ ಏನಪ್ಪಾ ಅಂತ ಅಂದ್ರೆ ಎಂಟುನೂರ ಇಪ್ಪತ್ನಾಲ್ಕು ಜನ ರೈತರನ್ನು ಆತ್ಮಹತ್ಯೆ ಮಾಡ್ಕೊಂಡಿದ್ದಾರೆ. ಈ ಎಂಟುನೂರ ಇಪ್ಪತ್ನಾಲ್ಕು ಜನ ರೈತರು ಆತ್ಮಹತ್ಯೆ ಮಾಡ್ಕೊಂಡ್ರೆ ಈ ಸರ್ಕಾರ ಎಚ್ಚೆತ್ತುಕೊಂಡಿಲ್ಲ. ಒಂದು ನೂರ ಇಪ್ಪತ್ತು ಜನರಿಗೆ ಅಷ್ಟೇ ಪರಿಹಾರ ಕೊಟ್ಟಿದ್ದಾರೆ, ಉಳ್ಕೆದವರಿಗೆ ಇನ್ನೂ ಕೊಡಕ್ಕಾಗಿಲ್ಲ ಈ ಸರ್ಕಾರಕ್ಕೆ. ಅದೇ ರೀತಿ ಈ ವರ್ಷ ಮಳೆ ಸ್ವಲ್ಪ ಚಲೋ ಆಗಿತ್ತು. ಮುಂಗಾರು ಬಿತ್ತನೆ ಮಾಡ್ಬೇಕಂದ್ರೆ ಬಿತ್ತನೆ ಬೀಜ ಅರವತ್ತರಿಂದ ಎಪ್ಪತ್ತು ಪರ್ಸೆಂಟ್ ಬಿತ್ತನೆ ಬೀಜದಲ್ಲಿ ದರ ಏರಿಕೆಯನ್ನು ಮಾಡಿದ್ದಾರೆ. ಆ ದರ ಏರಿಕೆ ಮಾಡಿದ ನಂತರ ಈಗ ಮತ್ತೆ ಪೆಟ್ರೋಲ್ ಡೀಸೆಲ್ ದರವನ್ನು ಏರಿಕೆ ಮಾಡಿದ್ದಾರೆ. ಇವೆಲ್ಲ ಮಾಡೋದ್ರಿಂದ ರೈತರಿಗೆ ಬಹಳ ಹೊಣೆಯಾಗಿದೆ. ರೈತರ ಗಾಯದ ಮೇಲೆ ಉಪ್ಪು ಸುರಿಯುವಂತ ಕೆಲಸ ಯಾವ್ದಾರ ಮಾಡಿದ್ರೆ ಅದು ಕಾಂಗ್ರೆಸ್ ಸರ್ಕಾರ ಅಂತ ಒಂದೊಂದು ಹೇಳಕ್ ಇಷ್ಟಪಡ್ತೇನೆ. ಅದಕ್ಕ ರೈತ ವಿರೋಧಿ ಕಾಂಗ್ರೆಸ್ ಸರ್ಕಾರ ತೊಲಗುವವರೆಗೆ ರೈತರಿಗೆ ಯಾವ ನ್ಯಾಯ ಸಿಗೋದಿಲ್ಲ. ಆದ ಕಾರಣ ಎಲ್ಲ ರೈತರು ಎಚ್ಚೆತ್ತುಕೊಂಡು ಬರುವಂತ ದಿನದಲ್ಲಿ ಈ ಕಾಂಗ್ರೆಸ್ ತೊಲಗುವರು ರೈತರಿಗೆ ಒಂದು ಒಳ್ಳೆಯದಾಗಬೇಕು. ಸನ್ಮಾನ್ಯ ಶ್ರೀ ಯಡಿಯೂರಪ್ಪನವರು ಕಿಸಾನ್ ಸನ್ಮಾನ್ ನಿಧಿಯಲ್ಲಿ ನಾಲ್ಕು ಸಾವಿರ ರೂಪಾಯಿ ಹಣವನ್ನು ನೀಡ್ತಿದ್ರು. ಈ ಕಾಂಗ್ರೆಸ್ ಸರ್ಕಾರ ಬಂದ ನಂತರ ಆ ಹಣವನ್ನು ಸ್ಥಗಿತಗೊಳಿಸಿದರು. ಅದೇ ರೀತಿ ರೈತ ಮಕ್ಕಳಿಗೆ ವಿದ್ಯಾನಿಧಿಯನ್ನು ಕೊಡ್ತಿದ್ರು. ರೈತರಂದ್ರೆ ಎಲ್ಲಾ ಸಮಾಜದಲ್ಲಿ ರೈತರಿದ್ದಾರೆ, ಒಂದೇ ಸಮಾಜದಲ್ಲಿ ರೈತರಲ್ಲ, ಎಲ್ಲಾ ಸಮಾಜದಲ್ಲಿ ರೈತರು ಇರ್ತಾರೆ ಅನ್ನೋ ದೃಷ್ಟಿಯಿಂದ ಎಲ್ಲಾ ರೈತರಿಗೆ ಸಮನಾಗಿ ಸಿಗಬೇಕಂತಂದ್ರೆ ರೈತ ಮಕ್ಕಳಿಗೆ ವಿದ್ಯಾನಿಧಿ ಕೊಟ್ರು. ಅದನ್ನ
ಜೋರ ಅಂದ್ರಲ್ಲ, ಬೋಲೋ ಭಾರತ್ ಮಾತಾ ಕಿ. ಇವತ್ತಿನ ದಿನ ಹಮ್ಮಿಕೊಂಡಿರುವಂತಹ ಈ ಒಂದು ಪ್ರತಿಭಟನೆ ಜನತಾ ಕಾರ್ಯಕ್ರಮದಲ್ಲಿ ಭಾಗಿಯಾಗಿರ್ತಕ್ಕಂಥ ಎಲ್ಲ ಎಲ್ಲ ನಮ್ಮ ಪಕ್ಷದ ಮುಖಂಡರಂತ ಚೌಗ್ಲಾ ವಕೀಲರೇ, ಸದಾನಂದ ಹಳಿಂಗ್ರೆ ಅವರೇ, ಪೃಥ್ವಿರಾಜ್ ಜಾಧವ್ ಅವರೇ, ಮಾಲಿಂಗನ ಹಂಜೆ ಅವರೇ, ಇನ್ನುಳಿದ ಎಲ್ಲ ನಮ್ಮಂತ ನಮ್ಮ ಕಾರ್ಯಕರ್ತ ಬಂಧುಗಳೇ, ಇವತ್ತಿನ ದಿವಸ ನಾವೆಲ್ಲರೂ ಕೂಡಿದ ಉದ್ದೇಶ ಏನಂದ್ರೆ ಜನಸಾಮಾನ್ಯರ ಮೇಲೆ ಜನಸಾಮಾನ್ಯರ ಮೇಲೆ ಏನೊಂದು ಕಾಂಗ್ರೆಸ್ ಸರ್ಕಾರ ಹರಿಸ್ತಾ ಇದೆ, ಅದರ ವಿರುದ್ಧವಾಗಿ ಪ್ರತಿಭಟನೆ ನಾವೆಲ್ಲರೂ ಪ್ರತಿಭಟನೆ ಮಾಡ್ತಾ ಇದ್ದೀವಿ. ಅಂತಂದ್ರ ಈಗೇನು ಬಿಟ್ಟಿ ಭಾಗ್ಯಗಳನ್ನು ಕೊಡ್ಲಿಕ್ಕೆ ತಮ್ಮಲ್ಲಿ ಖಜಾನೆಯಲ್ಲಿ ಹಣ ಖಾಲಿ ಆದ ಮೇಲೆ ಇವ್ರಿಗೆ ಮುಂದೆ ದಿಕ್ಕು ಪೆಟ್ರೋಲ್ ಡೀಸೆಲ್ ಬೆಲೆಯನ್ನು ಏರಿಸಿ ತಮ್ಮ ಖಜಾನೆಯಲ್ಲಿ ತುಂಬಿಸಿಕೊಂಡು ಮತ್ತಷ್ಟು ಅದನ್ನ ಬೇರೆ ಬೇರೆ ತಮ್ಮ ಕಿಸಿ ಜೇಬುಗಳನ್ನು ತುಂಬಿಕೊಳ್ಳಿಕ್ಕೆ ಏನೊಂದು ವ್ಯವಸ್ಥೆ ಮಾಡಿದ್ದಾರೆ. ಇದರ ವಿರುದ್ಧ ನಾವು ಧಿಕ್ಕಾರವನ್ನು ಕೂಗ್ತಾ ಇದ್ದೀವಿ.
ಎಲ್ಲರೂ ಕೂಡ ಆದ ಕಾರಣ
ಹಲೋ, ಈ ಒಂದು ಪೆಟ್ರೋಲ್ ಡೀಸೆಲ್ ಬೆಲೆ ಏರಿಸೋದ್ರಿಂದ ರೈತರಿಗೆ ಬಹಳಷ್ಟು ಬಡ ಬಡ ಜನರಿಗೆ ಬಹಳಷ್ಟು ಅನಾನುಕೂಲಗಳು. ಯಾಕಂತಂದ್ರೆ ಒಂದು ಲೀಟರ್ ಹಿಂಡಾಲ ನೂರಾರು ರೂಪಾಯಿ, ಡೀಸೆಲ್ ಒಂದ್ ನೂರಾರು ರೂಪಾಯಿ, ಪೆಟ್ರೋಲ್ ಹಿಂಡಾಲ ನೂರು ರೂಪಾಯಿ ಅಂತಂದ್ರ ದಿನನಿತ್ಯ ನಾವು ತಿರುಗಾಡ್ಬೇಕಂದ್ರೆ ಬೈಕ್ ಸಣ್ಣವರು ಇಲ್ಲಿ ದೊಡ್ಡವರಲ್ಲಿ ಪ್ರತಿಯೊಬ್ಬರಿಗೂ ಈಗ ಇಂಧನ ಒಂದು ವ್ಯವಸ್ಥೆ ಬಹಳ ಮುಖ್ಯ ಇದೆ. ಅದರ ಒಂದು ಪ್ರತಿಯೊಬ್ಬ ಜನಸಾಮಾನ್ಯನ ರೈತನ ಕಿಸೆಗೆ ಅವರು ಕತ್ತರಿ ಹಾಕಿದ್ದಾರೆ. ಅದಕ್ಕ ನಾವೆಲ್ಲರೂ ಕೂಡ ಪ್ರತಿಭಟಿಸಿ ನಮ್ಮ ಉದ್ದೇಶ ಎಂತ ಅಂತಂದ್ರೆ ಇದೇನು ಜನಸಾಮಾನ್ಯರ ಮೇಲೆ ತಾವೆಲ್ಲ ಒಂದು ಹೊರೆ ಹಾಕಿದ್ರೆ ಏನು ತಕ್ಷಣ ಹಿಂತಕ್ಕೊಳ್ಬೇಕಂತ ಹೇಳಿ ತಮ್ಮ ನಮ್ಮ ಒಂದು ಪ್ರತಿಭಟನೆ ಮುಖಾಂತರ ತಮ್ಮಲ್ಲಿ ಕೇಳಿಕೊಳ್ತೇವೆ. ಅದಕ್ಕ ಬಹಳಷ್ಟು ರೈತರ ವಿದ್ಯಾನಿಧಿ ಇರಬಹುದು, ಸಾಕಷ್ಟು ಒಂದು ನಮ್ಮ ಪ್ರಧಾನಮಂತ್ರಿ ಕೊಡ್ತಕ್ಕಂಥ ಪಿ ಎಂ ಕಿಸಾನ್ ಇದ್ರ ಜೊತೆಗೆ ನಮ್ಮ ರಾಜ್ಯದಿಂದ ಬಿಜೆಪಿ ಸರ್ಕಾರದ ಕೊಡ್ತಕ್ಕಂಥ ರೈತರ ಒಂದು ನಿಧಿ ಇರಬಹುದು, ಸಾಕಷ್ಟು ಯೋಜನೆಗಳು ಇವರು ಕೈ ಬಿಟ್ಟಿದ್ದಾರೆ. ಅದಕ್ಕ ಇಂಥ ಒಂದು ರೈತ ವಿರೋಧಿ ಸರ್ಕಾರಕ್ಕ ನಾವು ಧಿಕ್ಕಾರವನ್ನು ಕೂಗ್ತಾ ಈ ಒಂದು ತಹಸೀಲ್ದಾರ್ ಅವರಿಗೆ ಮನವಿ ಮಾಡಿಕೊಡುವ ಮುಖಾಂತರ ನಾವು ಇದನ್ನು ಪ್ರತಿಭಟನೆಯನ್ನ ನಾವು ತಕ್ಷಣ ಹಮ್ಮಿಕೊಂಡಿದ್ದೇವೆ. ಅದಕ್ಕ ತಮ್ಮೆಲ್ಲರೂ ಈ ಒಂದು ಪ್ರತಿಭಟನಾ ಕಾರ್ಯಕ್ರಮದಲ್ಲಿ ಪಕ್ಷದ ಎಲ್ಲ ಮುಖಂಡರು ಇಷ್ಟೊಂದು ಉತ್ಸಾಹದ ಕಾರ್ಯಕರ್ತರೆಲ್ಲರಿಗೂ
ದಮ್ಮಿದ್ರೆ ಅದನ್ನು ವಾಪಸ್ ತಗೋರಿ. ನೀವು ಗ್ಯಾರಂಟಿ ಕೊಡ್ರಿ, ಬ್ಯಾಡ ಅನ್ನಂಗಿಲ್ಲ. ದಮ್ ಇದ್ರೆ ಡೀಸೆಲ್ ಬೆಲೆ ಹೆಚ್ಚು ಮಾಡಿದಾರೆ, ಅದನ್ನು ವಾಪಸ್ ತಗೋರಿ. ನಿಮಗೆ ದಮ್ ಇದ್ರೆ ಏನು ಮುದ್ರಾಂಕದ ಬೆಲೆ ಹೆಚ್ಚು ಮಾಡಿದಾರೆ ಅದನ್ನೇ ವಾಪಸ್ ತಗೋರಿ, ಸರ್ಕಾರ ನಡೆಸ್ರಿ. ನೀವು ಗ್ಯಾರಂಟಿ ಕೊಡಕ್ ನಾವೇನ್ ಬ್ಯಾಡ ಅಂದಿಲ್ಲ, ಗ್ಯಾರಂಟಿ ಕೊಡ್ರಿ, ತೋರಿ ನೀವು. ಆದ್ರ ಒಬ್ಬ ಮನುಷ್ಯಗ ಗೊತ್ತಿರ್ಬೇಕಾಗಿತ್ತು, ನೀವು ಇಲೆಕ್ಷನ್ ಮಾಡಿ ನಾವು ಬ್ಯಾಡ ಅನ್ನಂಗಿಲ್ಲ. ಆದ್ರೆ ಎಸ್ ಸಿ ಎಸ್ ಟಿ ನಿಗಮದ ಏನ ಬೇರೆ ರಾಜ್ಯಗಳಿಗೆ ನಮ್ಮ ರಾಜ್ಯದ ಎಸ್ ಟಿ ಎಸ್ ಟಿ ದುಡ್ಡೆಲ್ಲ ಅವ್ರು ಬೇರೆ ರಾಜ್ಯ ಇಲೆಕ್ಷನ್ ಹಾಕತ್ನಾಗ ನಿಮಗೆ ನಾಚಿಕೆ ಬರ್ಲಿಲ್ಲ. ನೀವು ಒಬ್ಬ ಪ್ರಾಮಾಣಿಕ ಅಧಿಕಾರಿ ಪತ್ರ ಬರೆದಿಟ್ಟಿವ ಒಂದೇ ಹಗರಣ ಹೊರಗೆ ಬಂದೈತಿ. ಇನ್ನು ಮುಂದೆ ನೀವು ಎಲ್ಲೆಲ್ಲಿ ಹಗರಣ ಬಂದೈತೆ ಅದನ್ನೆಲ್ಲ ತೆಗ್ಯಾಕದೇವೆ, ಬರ್ತೈತಿ ನೀವು ರಾಡ್ ಹೊರಗ. ನೀವು ಆ ಈ ಗ್ಯಾರಂಟಿಯವರ ಹೆಸರಲ್ಲೇ ಎಷ್ಟು ಭ್ರಷ್ಟಾಚಾರ ಮಾಡತ್ತೀರಿ. ನೀವೇ ನಮ್ಮ ಸರ್ಕಾರದ ವಿರುದ್ಧ ಭ್ರಷ್ಟಾಚಾರ ಮಾಡಿದ್ರಿ ನಲವತ್ತು ಪರ್ಸೆಂಟ್ ಅಂತಾರೆ. ಸಿದ್ದರಾಮಯ್ಯವರ ನಿಮ್ಮ ಸರ್ಕಾರ ಅರವತ್ತು ಪರ್ಸೆಂಟ್ ಭ್ರಷ್ಟಾಚಾರ ಚಾಲು ಆಗೈತಿ. ಎಲ್ಲದಾರೆ ಏನ್ ನೋಡತ್ತೀರಿ ನೀವು? ಬರೇ ಮೋದಿಯವ್ರನ್ನ ನೋಡತ್ತೀರಿ. ಈ ರಾಜ್ಯದಾಗ ಕೆಳಗೆ ಜನಕ್ಕೆ ಕಾಣಂಗಿಲ್ಲ. ಈ ಜನರನ್ನ ಕಾಡ್ತಾ ಇರೋದ್ ನೋಡ್ರ ಮೊನ್ನೆ ಚುನಾವಣೆಯೊಳಗೆ ಜನರು ನಿಮ್ಗೆ ತಕ್ಕ ಪಾಠ ಕಲಿಸಿದಾರ. ಆದ್ರೆ ಶೇರ್ ತೀರಿಸ್ಕೊಳ್ಳೋಕೆ ಪೆಟ್ರೋಲ್ ಡೀಸೆಲ್ ಬೆಲೆ ಏರಿಕೆ ಮಾಡಿದಿರುತ್ತಾರೆ, ಬಹಳ ಸ್ಪಷ್ಟವಾಗಿ ಕಾಣ್ತೈತಿ. ನೀವು ಶೇರ್ ತೀರಿಸ್ಕೊಳ್ಳೋ ಮುಖ್ಯಮಂತ್ರಿ ಯಾರಾದ್ರೂ ನಮ್ಮ ರಾಜ್ಯಕ್ಕೆ ಸಿಕ್ಕಿದ್ರೆ ಅದು ಸಿದ್ದರಾಮಯ್ಯನವರು ಸರ್ಕಾರ ಅಂತ ಹೇಳಿ. ಅದಕ್ಕೆ ನಾನು ಇವಾಗ ವಿನಂತಿ ಮಾಡ್ಕೊತೇನೆ, ನೀವು ಎಲ್ಲಿ ತನಕ ಈ ಬೆಲೆಗಳ ಕಡಿಮೆ ಮಾಡಂಗಿಲ್ಲ ಅಲ್ಲಿ ತನಕ ಭಾರತೀಯ ಜನತಾ ಪಕ್ಷದ ಹೋರಾಟಗಳೇ ನಿಲ್ಲಂಗಿಲ್ಲ. ನೀವು ದಮ್ ಇದ್ರ ರೇಟ್ ಎಲ್ಲ ಕಡಿಮೆ ಮಾಡ್ರಿ, ರೇಟ್ ಬೇರೆದವ್ರಿಗೆ ರೇಟ್ ಇರಲ್ಲ ಹೆಚ್ಚಾಗೈತೆ, ನೀವು ಕಡಿಮೆ ಮಾಡಿ ತೋರ್ಸ್ರಿ.
ಯಾವ್ದು ಒಂದರ ಕಡಿಮೆ ಮಾಡಿ ಸಾಧನೆ ಐತೆ ನಿಮ್ದು?
ಈ ಒಂದು ಪ್ರತಿಭಟನೆಯ ಉದ್ದೇಶ ರಾಜ್ಯದ ಭ್ರಷ್ಟ ಸರ್ಕಾರದ ವಿರುದ್ಧ ಇವತ್ತು ನಾವು ಪ್ರತಿಭಟನೆ ಮಾಡ್ತಾ ಇದ್ದೀವಿ. ಕಾರಣ ಏನಪ್ಪಾ ಅಂತಂದ್ರೆ ಚೋಲು ಸರ್ಕಾರ ಇದೆ. ಬೇಕಾದ್ರೆ ನೋಡ್ರಿ ನೀವು, ಅದನ್ನ ಕೊಡ್ತೇವೆ ಇದನ್ನ ಕೊಡ್ತೇವೆ, ಏನೇನೇನೇನೋ ರೈಲ್ ಹತ್ತಿಸ್ಬಿಟ್ಟಿದಾರೆ. ಈಗ ಯಾವ್ದು ನೀಗೋಲ್ಲ ಅವ್ರ ಕೈಲಿ, ನೀಗೋಲ್ಲೋನ ಇವತ್ತು ಪೆಟ್ರೋಲ್ ಬೆಲೆ ಡೀಸೆಲ್ ಬೆಲೆ ಹೆಚ್ಚು ಮಾಡತ್ತಾರ ಅವ್ರು. ಇಲ್ಲ ಈ ಕುಡುಕರು ಸೆರೆ ಕುಡಿತಾರಲ್ಲ ಆ ಬೆಲೆ ಹೆಚ್ಚು ಮಾಡ್ಬೇಕು ಅಂದ್ರೆ ಹೆಂಗಾರ ಮಾಡಿ ಮುಗಿಸ್ಕೊಂಡು ಹೋಗೋ ಲೆಕ್ಕ ಹಿಡಿದಾರ ಹೊರತು. ಆದ್ರೆ ಒಂದ್ ಹೇಳ್ತಾನೆ, ಈ ಸರ್ಕಾರ ಕಿತ್ತು ಮಠ ನಮ್ಗೆ ಯಾರಿಗೂ ನೆಮ್ಮದಿ ಇಲ್ಲ. ಇನ್ನು ಎಸ್ ಸಿ ಎಸ್ ಟಿ ಎಷ್ಟೋ ಅನುದಾನವನ್ನ ಇವ್ರು ಕೊಲೆ ಹೊಡೆದ್ರ ಎದಕ್ಕ ಇಲೆಕ್ಷನ್ಗೋಸ್ಕರ. ನಮ್ ಒಂದು ನೂರ ಎಂಬತ್ತೇಳು ಕೋಟಿ ಎಸ್ ಟಿ ಅಭಿವೃದ್ಧಿ ನಿಗಮದ ಹಣವನ್ನ ಎದುರಿಸಿದ್ರು. ಯಾರು ಮಾಡ್ರು? ಇವರ ಇವ್ರು ಯಾವುದೇ ಇವರಿಗೆ ಗಮನಕ್ಕೆ ಬರ್ತಾ ಇಲ್ಲ. ಎಷ್ಟೋ ಆಮೇಲೆ ಯಾರಿಗೂ ಆ, ಬದುಕುವಂತ ಹಕ್ಕು, ಧೈರ್ಯವಾಗಿ ಬದುಕುವಂತ ಹಕ್ಕು ಯಾರಿಗೂ ಇರ್ತಾ ಇಲ್ಲ. ಕಾರಣ ಏನಪ್ಪಾ ಅಂತಂದ್ರೆ ಎಷ್ಟೋ ಕೊಲೆಗಳಾದವು, ಎಷ್ಟೋ ಹಿಂದೂಗಳನ್ನ ಬರ್ಬರವಾಗಿ ಹತ್ಯೆ ಮಾಡಿದ್ರು. ಹೆಣ್ಮಕ್ಳಿಗೂ ಸಹ ರಕ್ಷಣೆ ಇಲ್ಲದಂತ ಈ ಸರ್ಕಾರ, ರಕ್ಷಣೆ ಮಾಡದೇ ಇರುವಂತ ಈ ಸರ್ಕಾರಕ್ಕೆ ನಮ್ಮ ಧಿಕ್ಕಾರ. ಈ ಸರ್ಕಾರನ ಕಿತ್ತು ಈ ಮಠ ಇಂಥ ಉಗ್ರವಾದ ಹೋರಾಟವನ್ನು ನಾವು ಸದಾ ಮಾಡ್ತಾನೆ ಇರ್ತೇವೆ. ನಮಸ್ಕಾರ.
ಎಲ್ಲರೂ ರಾಜಭವನ ಬೆಂಗಳೂರು ಇವರಿಗೆ ತಹಶೀಲ್ದಾರ್ ಮುಖಾಂತರ ಬಿಜೆಪಿಯ ಪದಾಧಿಕಾರಿಗಳು ಮತ್ತು ಕಾರ್ಯಕರ್ತರು ಮನವಿಯನ್ನು ಕೊಡುತ್ತಿದ್ದೇವೆ. ಮನವಿ ಈ ತರ ಇದೆ. ರಾಜ್ಯದಲ್ಲಿ ಕಳೆದ ಒಂದು ವರ್ಷದಿಂದ ರಾಜ್ಯ ಕಾಂಗ್ರೆಸ್ ಸರ್ಕಾರದಿಂದ
ಭಾರತೀಯ ಜನತಾ ಪಾರ್ಟಿ rayabag ಮಂಡಲ ವತಿಯಿಂದ ಪೆಟ್ರೋಲ್ ಬೇಡಿಕೆ ಏರಿಕೆ ಸಂಬಂಧಿಸಿದಂತೆ ಇವತ್ತು ಸಲ್ಲಿಸಿದಂಥ ಮನವಿಯನ್ನು ಮಾನ್ಯ ಜಿಲ್ಲಾಧಿಕಾರಿಗಳು ಬೆಳಗಾವಿಯವರ ಮುಖಾಂತರ ಮಾನ್ಯ ಮಾನ್ಯ ಘನ ಸರ್ಕಾರಕ್ಕೆ ಸಲ್ಲಿಸಬಯಸುತ್ತೇವೆ.
ಧಿಕ್ಕಾರ ಧಿಕ್ಕಾರ
ಸರ್ಕಾರಕ್ಕೆ ಧಿಕ್ಕಾರ,
ಕಾಂಗ್ರೆಸ್ ಸರ್ಕಾರಕ್ಕೆ
ಧಿಕ್ಕಾರ,
ಬೆಲೆ ಏರಿಕೆ ಮಾಡಿದ ಕಾಂಗ್ರೆಸ್ ಸರ್ಕಾರಕ್ಕೆ,
ಧಿಕ್ಕಾರ, ಧಿಕ್ಕಾರ,
ರೈತರ ಬೀಜದ ದರ ಏರಿಕೆ ಮಾಡಿದ ಕಾಂಗ್ರೆಸ್ ಸರ್ಕಾರಕ್ಕೆ,
ಧಿಕ್ಕಾರ, ಧಿಕ್ಕಾರ,
ಎಸ್ಸಿ ಎಸ್ಟಿ ನಿಗಮದ ಹಣ ಲೂಟಿ ಮಾಡಿದ ಕಾಂಗ್ರೆಸ್ ಸರ್ಕಾರಕ್ಕೆ ಧಿಕ್ಕಾರ, ಧಿಕ್ಕಾರ.
ಧಿಕ್ಕಾರ, ಧಿಕ್ಕಾರ, ತುಘಲಕ್ ಸರ್ಕಾರ.
ಹೆಚ್ಚಿನ ಸುದ್ದಿಗಳಿಗಾಗಿ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ.